ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಜಿಗಣಿಯಲ್ಲಿರುವ ಹಳೆ ಪೊಲೀಸ್ ಠಾಣೆಯ ಆವರಣದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಕೆ.ಟಿ.ಟಿ.ಎಂ ಸಂಸ್ಥೆ ಮತ್ತು ಎನೇಬಲ್ಸ್ ಯುನೈಟೆಡ್ ಸಂಸ್ಥೆ ಮತ್ತು ಜಿಗಣಿ ಪುರಸಭೆ ಹಾಗೂ ಸರ್ಕಾರಿ ಆಸ್ಪತ್ರೆ ಸಹಯೋಗದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜಿಸಲಾಗಿತ್ತು. ಇನ್ನು ಉಚಿತ ಆರೋಗ್ಯ ತಪಾಸಣಾ ಶಿಬಿರಕ್ಕೆ ಜಿಗಣಿ ಪುರಸಭೆ ಅಧ್ಯಕ್ಷೆಯಾದ ಶ್ರೀಮತಿ ಅರುಣಕುಮಾರಿ ಪ್ರಹ್ಲಾದ್ ರೆಡ್ಡಿ ಮತ್ತು ಪುರಸಭೆ ಸದಸ್ಯರು ಚಾಲನೆ ನೀಡಿ ಶುಭ ಹಾರೈಸಿದರು. ಇನ್ನು ಉಚಿತ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಹೃದಯ, ಮೂಳೆ, ರಕ್ತದೊತ್ತಡ ಪರೀಕ್ಷೆ, ಮಧುಮೇಹ ಪರೀಕ್ಷೆ ಸೇರಿದಂತೆ ಹಲವು ಪರೀಕ್ಷೆಗಳನ್ನು ನುರಿತ ವೈದ್ಯರು ಸ್ಥಳದಲ್ಲಿಯೇ ಪರೀಕ್ಷೆಯನ್ನು ಮಾಡಿ ನಂತರ ಔಷಧಿಗಳನ್ನು ಸಹ ಉಚಿತವಾಗಿ ವಿತರಿಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಜಿಗಣಿ ಪುರಸಭೆ ಸದಸ್ಯರಾದ ಪ್ರವೀಣ್, ಗಿರೀಶ್, ಜಿಗಣಿ ಪುನೀತ್, ಜೆಸಿಕೆ ಕೃಷ್ಣಪ್ಪ, ಕೆ.ಟಿ.ಟಿ.ಎಂ ಸಂಸ್ಥೆಯ ಎಂಡಿಯಾದ ಯುಜಿ ಯೋಕೋಹಿ, ಟಿ ಆರ್ ನಾಗರಾಜ್, ಎಂ ಪ್ರವೀಣ್, ಡಾ ಮಧುಸೂದನ್, ಈಶ್ವರ್, ವಾಸುದೇವ್, ಚೇತನ್, ಎನೇಬಲ್ಸ್ ಯುನೈಟೆಡ್ ಅಶ್ವಿನ್, ಚೇತನ್, ಕಣ್ಣನ್ ಮತ್ತು ಸ್ಥಳೀಯ ಮುಖಂಡರು, ಗ್ರಾಮಸ್ಥರು ಹಾಜರಿದ್ದರು.
ಹೃದಯಾಲಯದವರು ನಮ್ಮ ಸಹಭಾಗಿತ್ವಕ್ಕೆ ಸಹಾಯ ಮಾಡಲಿಕ್ಕೆ ಹಾಗೂ ಹೆಲ್ತ್ ಕ್ಯಾಂಪನ್ನು ನೆರವೇರಿಸಲಿಕ್ಕೆ ನಮ್ಮ ಸಪೋರ್ಟಲ್ಲಿ ಇರ್ತಾರೆ. ಸೊ ಈ ಕ್ಯಾಂಪಿನ ಮೂಲ ಉದ್ದೇಶ ನಿಮ್ಗೆಲ್ಲರಿಗೂ ತಿಳಿದಿರುವ ಹಾಗೆ ಏನಿದೆ? ಎಸ್, ಸೊ ಇವತ್ತಿನ ಹೆಲ್ತ್ ಕ್ಯಾಂಪಲ್ಲಿ ನಾವು ಹತ್ತು ಪ್ಯಾರಾಮೀಟರ್ನ ನಾವು ಒಳಗೊಂಡಿರುವಂತ ಒಂದು ಪರೀಕ್ಷೆ ಮಾಡಬೇಕು ಅನ್ನೋಂಗೆ ಸ್ಟಾರ್ಟ್ ಮಾಡಿದ್ವಿ. ಸೊ ಆ ಹತ್ತು ಪ್ಯಾರಾಮೀಟರ್ಸ್ ಅನ್ನು ಸ್ಕ್ರೀನ್ ಮಾಡೋದು ನಿಮ್ಮ ಹೈಟ್, ವೆಯ್ಟ್ ಇಂದ ಶುರುವಾಗಿ ಶುಗರ್, ಬಿ ಪಿ, ಹಾಗೇನೆ ನಿಮ್ಮ ಮೂಳೆ ಸಾಂದ್ರತೆ ಮತ್ತು ಇ ಸಿ ಜಿ, ಈ ಎಲ್ಲ ಒಂದು ಅಂಶಗಳನ್ನು ನಾವು ಕವರ್ ಮಾಡಕ್ ಟ್ರೈ ಮಾಡ್ತಾ ಇದ್ದೀವಿ. ಸೊ ಇದರಿಂದ ಎಲ್ಲರಿಗೂ ಅವರ ಓವರ್ ಆಲ್ ಹೆಲ್ತ್ ಹೇಗಿದೆ, ಅವರ ಆರೋಗ್ಯ ಹೇಗಿದೆ ಅಂತ ತಿಳ್ಕೊಳ್ಳಿಕ್ಕೆ ತುಂಬಾ ಸಹಾಯ ಆಗುತ್ತೆ ಅಂತ ನಾವು ಅನ್ಕೊಂಡಿದ್ದೀವಿ. ಸೊ ಇದರಿಂದ ಎಲ್ಲಾ ನಮ್ಮ ಜಿಗಣಿಯ ಪ್ರಜೆಗಳಿಗೆ ಉಪಯೋಗ ಆಗಿ ಅವರ ಆರೋಗ್ಯ ವೃದ್ಧಿ ಆಗ್ಬೇಕು ಅನ್ನೋಂಗೆ ನಾವು ಆಶಿಸ್ತಾ ಇದ್ದೀವಿ. ಸೊ ಈ ಮುಖಾಂತರ ಇಂದಿನ ಈ ಗಣ್ಯ ಸಭೆಗೆ.
ನಮ್ಮ ಕೆ ಟಿ ಟಿ ಎಂ ಸಂಸ್ಥೆಯವರು ಆಯೋಜಿಸಿದ್ದಾರೆ. ಇದು ಬಹಳ ಸಂತೋಷದ ವಿಚಾರ. ಹಾಗೂ ಈ ವೇದಿಕೆ ಮೇಲೆ ನಮ್ಮ ಹಿರಿಯರು, ನಮ್ಮ ಗ್ರಾಮದ ಹಿರಿಯರು ರಾಮಚಂದ್ರನವರಿದ್ದಾರೆ, ಅವರು ಪುರಸಭಾ ಸದಸ್ಯರು, ಹಾಗೂ ಹರೀಶ್ ಅವರಿದ್ದಾರೆ, ಮರಿ ಅವರಿದ್ದಾರೆ, ಹಾಗೂ ಜೆ ಸಿ ಕೆ ಅವರು, ಚಂದ್ರಶೇಖರ್ ಅವರು, ಇವರೆಲ್ಲ ನಮ್ಮ ಪುರಸಭೆ ಸದಸ್ಯರುಗಳು. ಹಾಗೂ ನಮ್ಮ ಕೆ ಟಿ ಟಿ ಎಂ ವ್ಯವಸ್ಥಾಪಕರು ಇಲ್ಲೇ ಇದ್ದಾರೆ. ಜೊತೆಗೆ ಈ ವ್ಯವಸ್ಥೆನ ಪ್ರತಿ ವರ್ಷದಲ್ಲೂ ಆಚರಿಸ್ತಾರೆ, ಈ ಉಚಿತ ಆರೋಗ್ಯ ಶಿಬಿರನ. ಅದನ್ನು ನೀವೆಲ್ಲ ಸದುಪಯೋಗ ಪಡಿಸ್ಕೋಬೇಕು. ಇನ್ನೂ ಚೆನ್ನಾಗಿ ಜನ ಇನ್ನೂ ಜಾಸ್ತಿನೇ ಬರಬೇಕು. ಈಗಲೂ ಬಂದಿದ್ದೀರಾ, ಇನ್ನೂ ಚೆನ್ನಾಗಿ ನಾಲ್ಕು ಗಂಟೆವರೆಗೂ ಇದೆ, ನೀವು ಉಪಯೋಗ ಉಪಯೋಗಿಸ್ಕೊಳ್ಳಿ. ಅವ್ರು ಕೆ ಟಿ ಟಿ ಸಂಸ್ಥೆಯವರು ವರ್ಷ ವರ್ಷ ನಮಗೆ ಸ್ಕೂಲ್ಗಳು ಕಟ್ಸ್ಕೊಡೋದಾಗ್ಬೋದು, ಅಥವಾ ಎಲ್ಲ ಒಳ್ಳೆ ಕೆಲಸ ಸಾಮಾಜಿಕವಾಗಿ ಕಳಕಳಿಯಿಂದ ಅವರು ಎಲ್ಲ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಈ ಆರೋಗ್ಯ ಶಿಬಿರ ಜೊತೆಗೆ ಸ್ಕೂಲ್ಗಳು, ಹಾಸ್ಟೆಲ್ಗಳು, ಈ ರೀತಿ ಎಲ್ಲ ಅಂಗನವಾಡಿಗಳು ಎಲ್ಲ ಕಟ್ಸ್ಕೊಡ್ತಾರೆ. ಅದನ್ನು ಉಪಯೋಗ ಪಡಿಸ್ಕೋಬೇಕು. ಉಪಯೋಗ ಪಡಿಸ್ಕೊಂಡು ಮುಂದಿನ ದಿನಗಳಲ್ಲಿ ಕೆ ಟಿ ಟಿ ಸಂಸ್ಥೆ ನಮ್ಮ ಜಿಗಣಿಯಲ್ಲಿ ಇನ್ನೂ ಚೆನ್ನಾಗಿ ಬೆಳೀಲಿ. ಇದಕ್ಕೆ ಮುಖ್ಯ ಪ್ರಾಯೋಜಕರು ಅವರಾದ್ರೆ, ಆಯೋಜಕರು ನಮ್ಮ ಪ್ರವೀಣ್ ಅವರು ಹಾಗೂ ಗಿರಿ ಅವರು. ಇವರು ಪಾಪ ವರ್ಷ ವರ್ಷ ಶ್ರಮ.
ವತಿಯಿಂದ ಪ್ರತಿ ವರ್ಷವೂ ಸಹ ಸಿ ಎಸ್ ಆರ್ ಫಂಡಿನ ಅಡಿಯಲ್ಲಿ ಹಲವಾರು ಸಮಾಜಮುಖವಾದ ಕೆಲಸಗಳನ್ನು ಮಾಡ್ತಾ ಬಂದಿದ್ದಾರೆ. ಇದರ ಬೆನ್ನೆಲುಬಾಗಿ ಕಿರ್ಲೋಸ್ಕರ್ ಕಾರ್ಖಾನೆಯ ಆಡಳಿತ ಮಂಡಳಿಯ ಎಲ್ಲ ಒಂದು ನೇತೃತ್ವದಲ್ಲಿ ಮತ್ತು ಅದೇ ರೀತಿಯಾಗಿ ನಮ್ಮ ಆತ್ಮೀಯ ಸ್ನೇಹಿತರು ಮಾಜಿ ಪುರಸಭಾ ಸದಸ್ಯರಾದ ಗಿರೀಶ್ ಮತ್ತು ಹಾಲಿ ಪುರಸಭಾ ಸದಸ್ಯರಂತ ಪ್ರೇಮಣ್ಣರವರು, ಇವರು ಸಹ ಬಹಳ ಸಪೋರ್ಟಿವ್ ನಿಂತ್ಕೊಂಡು ಪ್ರತಿ ವರ್ಷವೂ ಸಹ ನಮ್ಮ ಜಿಗಣಿಯ ಒಂದು ಅಭಿವೃದ್ಧಿಗೆ ಈ ರೀತಿಯ ಒಂದು ಆರೋಗ್ಯದ ಬಗ್ಗೆ ಆಗಿರ್ಬೋದು, ಓದುವ ಮಕ್ಕಳಿಗೆ ಶಾಲೆಯ ವ್ಯವಸ್ಥೆ ಆಗಿರ್ಬೋದು, ಈಗಾಗಲೇ ಗೌರ್ಮೆಂಟ್ ಶಾಲೆಯನ್ನ ಬಹಳ ಒಂದು ಮೂರು ನಾಲ್ಕು ಫ್ಲೋರ್ಗೆ ನಮ್ಮ ಕಿರ್ಲೋಸ್ಕರ್ ಕಂಪನಿಯವರು ದಾನಿಗಳಾಗಿ ಖಂಡಿತವಾಗಲೂ ಒಂದು ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದ್ದಾರೆ. ಬಡ ವಿದ್ಯಾರ್ಥಿಗಳಿಗೆ ಖಂಡಿತವಾಗ್ಲೂ ಅದರಿಂದ ಬಹಳ ಒಳ್ಳೆಯದಾಗುತ್ತೆ. ಯಾಕಂತಂದ್ರೆ ಲಕ್ಷಾಂತರ ರೂಪಾಯಿ ಶಾಲೆಗೆ ನಾವು ಏನು ಫೀಸನ್ನು ಕಟ್ಟಿ ನಾವು ಓದಿಸ್ಬೇಕು, ಅದಕ್ಕಿಂತ ಹೆಚ್ಚಿನದಾಗಿ ನಾವು ಒಳ್ಳೆಯ ಶಾಲೆಯಲ್ಲಿ ನಮ್ಮ ಜಿಲ್ಲೆಯ ಗೌರ್ಮೆಂಟ್ ಸ್ಕೂಲ್ ಇನ್ನೇನು ಒಂದು ಬಹುಶಃ ನನ್ನ ಪ್ರಕಾರ ಒಂದು ಆರು ತಿಂಗಳಲ್ಲಿ ಫಿನಿಶ್ ಆಗ್ಬೋದು ಅಂತ ತಿಳ್ಕೊಂತೀವಿ. ಕಿರ್ಲೋಸ್ಕರ್ ಅವರಿಗೆ ಹೃದಯಪೂರ್ವಕ ಅಭಿನಂದನೆ ನಾವೆಲ್ಲ ಜೋರು ಚಪ್ಪಾಳೆ ಮೂಲಕ ತಿಳಿಸೋಣ. ಅದೇ ರೀತಿಯಾಗಿ ವೇದಿಕೆ ಮೇಲೆ ಆಸೀನರಾಗಿರುವಂತಹ ನಮ್ಮ ಜಿಲ್ಲೆಯ ಪುರಸಭಾ ಸದಸ್ಯರು ಹಾಗೂ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದಂಥ ಪ್ರಹ್ಲಾದ್ ರೆಡ್ಡಿ ಅವರು, ನಮ್ಮ ಹಿರಿಯ ಮುಖಂಡರಾದಂಥ ಮಾಜಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರಾದಂತಹ ರಾಮಚಂದ್ರನವರು, ನಮ್ಮ ಪುರಸಭಾ ಸದಸ್ಯರಾದ ಹರೀಶ್ ಅವರು, ಮರಿಯಣ್ಣನವರು, ಚಂದ್ರಶೇಖರ್ ಅವರು ಎಲ್ಲರೂ ಸಹ ನಮ್ಮ ಕಾರ್ಯಕ್ರಮಕ್ಕೆ ಬಂದು ಬಹಳ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾ ಈಗೇನು ಆರೋಗ್ಯದ ಒಂದು ಅರಿವಿಗಾಗಿ ಎಲ್ಲರೂ ಬಂದಿದ್ರೆ ಖಂಡಿತವಾಗಿ ಉಚಿತವಾಗಿ ಏನ್ ಸಿಗುತ್ತೆ ಅದನ್ನ ನೀವೆಲ್ಲ ಉಪಯೋಗಿಸ್ಕೋಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ನಾವು ಲಕ್ಷಾಂತರ ರೂಪಾಯಿ ಹಣವನ್ನು ಕೊಟ್ಟು ನಾವು.
ಅಲ್ಲಿ ಪರೀಕ್ಷೆ ಮಾಡ್ಕೊಳ್ತೀವಿ, ಬಟ್ ಅದಕ್ಕೆ ವ್ಯಾಲ್ಯೂ ಜಾಸ್ತಿ ಕೊಡ್ತೀವಿ. ಅಲ್ಲಿ ನಾವು ಹಣ ಕೊಡ್ತೀವಲ್ಲ, ಅದಕ್ಕೆ ಜವಾಬ್ದಾರಿಯನ್ನು ಕೊಡ್ತೀವಿ. ಬಟ್ ಇದು ಉಚಿತ ಅಂದ್ರೆ ಎಲ್ಲ ಒಂದ್ ಕಡೆ ಸ್ವಲ್ಪ ನೆಗ್ಲೆಕ್ಟ್ ಮಾಡ್ತೀವಿ. ಖಂಡಿತವಾಗ್ಲೂ ಉಚಿತವಾಗಿರುವಂತಹ ಅನುಕೂಲತೆ ನಿಮಗೆ ದುಡ್ಡು ಕೊಡೋದು ಬರಲ್ಲ. ದಯವಿಟ್ಟು ಯಾವತ್ತೇ ಆಗಲಿ ಉಚಿತವಾಗಿ ಎಲ್ಲೇ ಕ್ಯಾಂಪ್ ಮಾಡಿದ್ರು ಸಹ ನೀವು ದಯವಿಟ್ಟು ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಅದರಿಂದ ನಿಮ್ಗೆ ಒಳ್ಳೇದಾಗುತ್ತೆ ಅಂತ ಹೇಳಿ ನಿಮ್ಮ ಆರೋಗ್ಯ ಎಲ್ಲರಿಗೂ ಕಾಪಾಡಲಿ. ಯಾರು ಪ್ರಾಬ್ಲಮ್ ಇದ್ರೆ ಅದು ಖಂಡಿತವಾಗ್ಲೂ ಏನು ಇವಾಗ ನಮ್ಮ ಕಿರ್ಲೋಸ್ಕರ್ ಕಂಪ್ನಿಯಿಂದ ಆಯೋಜನೆ ಮಾಡಿದ್ದಾರೆ, ಅವರ ಅವರಿಗೊಂದು ಅದಕ್ಕೆ ಸಾರ್ಥಕ ಆಗ್ಬೇಕು, ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ ಅಂತ ಹೇಳಿ.
ಮುಂದಾಗ ಎಲ್ರಿಗೂ ಇವತ್ತು ಉಚಿತವಾಗಿ ಕಿರ್ಲೋಸ್ಕರ್ ಟೊಯೋಟಾ ಟೆಕ್ಸ್ಟೈಲ್ಸ್ ಮಿಷನರಿಯಿಂದ ಉಚಿತ ಆರೋಗ್ಯ ತಪಾಸಣೆ ಮಾಡ್ತಾ ಇದ್ದಾರೆ. ಆದಷ್ಟು ಹೆಚ್ಚು ಜನಸಂಖ್ಯೆ ಬಂದು ಇಲ್ಲಿ ರಕ್ತದೊತ್ತಡ ಏನೇನಿದೆ ಮತ್ತೆ ಬಿ ಪಿ, ಶುಗರ್ ಎಲ್ಲದನ್ನು ಚೆಕ್ ಮಾಡಿಸ್ಕೊಳ್ಳೋದಂತ ಕೋರ್ತಾ ಇದ್ದೀನಿ. ಹಾಗೆ ಕಿರ್ಲೋಸ್ಕರ್ ಕಂಪ್ನಿಯವರು ಬಹಳಷ್ಟು ಸಿ ಎಸ್ ಆರ್ ಆಕ್ಟಿವಿಟೀಸ್ ನಮ್ಮ ಆನೇಕಲ್ ತಾಲೂಕಲ್ಲಿ ಬಹಳಷ್ಟು ಕೆಲಸಗಳು ಮಾಡ್ಕೊಡ್ತಾ ಇದ್ದಾರೆ. ಫಸ್ಟ್ ನಾನು ಹನ್ನೆರಡನೇ ವಾರ್ಡಲ್ಲಿದ್ದೆ, ಅಲ್ಲೂ ಸ್ಕೂಲ್ ಒಂದು ಕಟ್ಕೊಟ್ರು. ನಾರಾಯಣ ಸರ್ ಅವರು ಬಂದು ಉದ್ಘಾಟನೆ ಮಾಡಿದ್ರು. ಇವತ್ತು.
ಆ, ನಾವು ಪ್ರತಿ ವರ್ಷ ಈ ಹೆಲ್ತ್ ಕ್ಯಾಂಪ್ ಮಾಡ್ತಾ ಇದೀವಿ. ನೀವೆಲ್ಲ ಇದರ ಉಪಯೋಗ ಆ, ತಗೋತಾ ಇದ್ದೀರಾ, ತುಂಬಾ thanks. ನಾವು ಬಹಳ ಕೆ- ಈ ತರ ಕೆಲಸಗಳು ಮಾಡ್ತಾ ಇರ್ತೀವಿ. ಒಂದು ಸ್ಕೂಲು, ಒಂದು ಸ್ಕಾಲರ್ಶಿಪ್ ಆಗಲಿ, ಎನ್ವೈರ್ನ್ಮೆಂಟ್, ವಾಟರ್ ಪ್ಲಾಂಟ್, ಪ್ರತಿಯೊಂದು ಈ ಒಂದು ಕಮ್ಯುನಿಟಿಗೆ ಉಪಯೋಗ ಆಗ್ಲಿ ಅಂತ ಸಾಕಷ್ಟು ಕೆಲಸ ಮಾಡ್ತಾ ಇದೀವಿ. ಆ, ನಮ್ ಕೈಲಾದಷ್ಟು ನಾವು ಮಾಡ್ತೀವಿ. ಆದ್ರೆ ನೀವು ಇದನ್ನು ಉಪಯೋಗಿಸ್ಕೋಬೇಕು. ಆ, ಅವರು ಸಾಹೇಬರು ಹೇಳ್ದಂಗೆನೆ ಎಲ್ರು ಬಂದು ಇದನ್ನ ಉಪಯೋಗಿಸ್ಕೋ. ಉಚಿತ ಅಂತ ಅಂದ್ಬಿಟ್ಟು ಇದನ್ನ ನೆಗ್ಲೆಕ್ಟ್ ಮಾಡಬೇಡಿ. ಯಾಕಂದ್ರೆ ಒಳ್ಳೊಳ್ಳೆ ಡಾಕ್ಟರ್ಗಳು ಇಲ್ಲಿದ್ದಾರೆ, ಎಲ್ರಿಗೂ ನಿಮ್ಗೆ ಸಹಾಯ ಮಾಡ್ತಾರೆ, ಆ, ಸರಿಯಾಗಿ ಎಲ್ಲ ಟೆಸ್ಟ್ ಮಾಡ್ತಾರೆ, ನಿಮ್ಗೆ ಅಡ್ವೈಸ್ ಮಾಡ್ತಾರೆ. ದಯವಿಟ್ಟು.
So first of all, I would like to thank you for all the officers, hospital doctors who supports this uh, the health camp. Thank you so much.
ಈ ಹಾಗೂ ಮೊದಲನೇದಾಗಿ ಈ ಕ್ಯಾಂಪ್ ನೆರವೇರಿಸಲಿಕ್ಕೆ ನಮಗೆ ಸಹಾಯ ಮಾಡಿದಂತಹ ಎಲ್ಲ ಎನೇಬಲರ್ಸ್ ಇಂಡಿಯಾ ಹಾಗೂ ನಾರಾಯಣ ಹೆಲ್ತ್ ಹಾಗೂ ನಮ್ಮ ಪುರಸಭೆ ಸದಸ್ಯರಿಗೆ ತುಂಬಾ ಧನ್ಯವಾದ ಹೇಳ್ತಾ ಇದ್ದಾರೆ.
And then I'd like to introduce our company first. So we call K T T M. It is stands for Kirloskar Toyota Textile Machinery. So
sir ನಮ್ಮ ಕೆ ಟಿ ಟಿ ಎಂ ಸಂಸ್ಥೆಯ ಒಂದು ಆ, ಪೂರ್ಣ ಹೆಸರನ್ನು ನಿಮಗೆ ಮತ್ತೆ ಹೇಳ್ತಿದ್ದಾರೆ.
then, as you know, uh, we are manufacturing textile machinery in Jigani Industrial Park.
So ನಮ್ಮ ಜಿಗಣಿಯಲ್ಲಿ ಒಂದು ಟೆಕ್ಸ್ಟೈಲ್ ಮೆಷಿನ್ ಅನ್ನು ತಯಾರಿಸ್ತಾ ಇದ್ದೀವಿ ಇಲ್ಲಿ ನಾವು.
So we started that production in nineteen ninety-seven. That is like, uh, thirty years, nearly thirty years ago.
ಒಂದು ಮೂವತ್ತು ವರ್ಷದ ಹಿಂದೆ ನಮ್ಮ ಈ ಸಂಸ್ಥೆ ಇಲ್ಲಿ ಆ ಪ್ರೊಡಕ್ಷನ್ ಅನ್ನು ಸ್ಟಾರ್ಟ್ ಮಾಡಿದ್ವಿ ಅನ್ನೋದನ್ನ ನಿಮಗೆ ತಿಳಿಸ್ಲಿಕ್ಕೆ ಹಾಗೂ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದಾರೆ.
So this thirty years, it is a long time. So we couldn't achieve without the support from community. You, thank you so much.
So ನಿಮ್ಮ ಈ ಸಪೋರ್ಟ್ ಮತ್ತು ಸಹಾಯ ಇಲ್ಲದೇನೆ ನಾವು ಮೂವತ್ತು ವರ್ಷ ನಮ್ಮ ಪ್ರೆಸೆನ್ಸ್ ಹಾಗೂ ನಮ್ಮ ಬಿಸ್ನೆಸ್ ಎರಡನ್ನೂ ಮಾಡ್ಲಿಕ್ಕೂ ನೀವು ಇಂಡೈರೆಕ್ಟ್ಲಿ ನಮಗೆ ಸಹಾಯ ಮಾಡಿದ್ದೀರಾ. ಸೊ ಅದಕ್ಕೆ ಅವ್ರು ತುಂಬಾ ಧನ್ಯವಾದ ನಿಮಗೆ ತಿಳಿಸ್ತಾರೆ.
So from this uh, health camp, uh, uh, we, we, we would like to provide the, the health checks, and then we hope everybody has the good health, healthy condition, and a healthy condition makes your life wonderful.
ಈ ಹೆಲ್ತ್ ಕ್ಯಾಂಪ್ ಮುಖಾಂತರ ನಿಮ್ಮ ಆರೋಗ್ಯನ ತಪಾಸಣೆ ನೀವು ಮಾಡಿಸ್ಕೊಂಡು ಆ ಮಾಡಿಸುವ ಮೂಲ ಉದ್ದೇಶ ಏನಿರ್ಬೇಕು ಅಂದ್ರೆ ನಿಮ್ಮ ಜೀವನ ಮತ್ತು ನಿಮ್ಮ ಜೀವನ ಶೈಲಿ ಎರಡೂನು ಇಂಪ್ರೂವ್ ಆಗ್ಬೇಕು ಅನ್ನೋದು ನಮ್ಮ ಎಂ ಡಿ ಸರ್ದು ಒಂದು ಆದೇಶ ಹಾಗೂ ಆಜ್ಞೆ ಆಗಿದೆ.
And then your happiness is our happiness too.
So ನಿಮ್ಮ ಖುಷಿ ನಮ್ಮ ಖುಷಿ ಅನ್ನೋದು ನಮ್ಮ ಸಂಸ್ಥೆಯ ಒಂದು ಮೂಲ ಒಂದು ಆ, ಚಿರಋಣಿಯಾಗುವಂತ ಒಂದು ಸಂದೇಶ. ಅದನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
And then from now on, uh, we are going to continue with our business in Jigani area. So uh, continuously we would like to contribute to this Jigani community.
ನಮ್ಮ ಸಂಸ್ಥೆ ಜಿಗಣಿಯಲ್ಲಿ ಸದಾ ಇರ್ಬೇಕು ಅಂತ ಆಶಿಸುತ್ತೆ. ಹಾಗೇನೆ ಈ ನಮ್ಮ ಜಿಗಣಿಯ ಸಮುದಾಯ ಕೂಡ ಸದಾ ಖುಷಿಯಿಂದ ಇರ್ಬೇಕು ಅನ್ನೋದಕ್ಕೆ ಎಲ್ಲಾ ರೀತಿಯ ಏನು ಸೌಕರ್ಯ ಕೊಡ್ಬೇಕು, ನಮ್ಮ ಕೈಲಿ ಏನ್ ಆಗುವಂತದ್ದಿದೆ ಅದನ್ನ ಬೇ- ಮೇಲೆ ದಾಟಿ ಮಾಡ್ಲಿಕ್ಕೆ ಅವ್ರು ಇಚ್ಛೆ ಪಡ್ತಾರೆ.
So thank you very much once again. And then we are looking for the
K T M company ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಒಂದು ಆರೋಗ್ಯ ಶಿಬಿರವನ್ನು ಜಿಗಣಿ ಭಾಗದಲ್ಲಿ ಹಮ್ಮಿಕೊಂಡಿದ್ದಾರೆ. ಸೊ ಏನು ಅವರು ಸಿ ಎಸ್ ಆರ್ ಆಕ್ಟಿವಿಟೀಸಲ್ಲಿ ಹೆಲ್ತ್ ವಿಚಾರವಾಗಿ ಏನಾದರೂ ಒಂದು ಕಾರ್ಯಕ್ರಮಗಳನ್ನ ರೂಪಿಸ್ಕೊಬೇಕು ಅಂತ ಇದ್ರು. ಸೊ ಅದನ್ನ ಇವತ್ತು ಒಂದು ಆರೋಗ್ಯ ಶಿಬಿರದಲ್ಲಿ ಇ ಸಿ ಜಿ ಮಾಡೋದ್ರ ಮುಖಾಂತರ, ನೆಕ್ಸ್ಟು ಬೋನ್ ಬೋನ್ ಟೆಸ್ಟ್ ಮಾಡೋದ್ರ ಮುಖಾಂತರ ಹಾಗೂ ಸಾಮಾನ್ಯ ಕಾಯಿಲೆಗಳಾದಂಥ ರಕ್ತ ಆ, ಸ- ಸಾಮಾನ್ಯ ಕಾಯಿಲೆಗಳು, ರಕ್ತ ಪರೀಕ್ಷೆ ಹಾಗೂ ಬೇರೆ ಸಕ್ಕರೆ ಕಾಯಿಲೆಗಳು ಅಂತ ಒಂದು ಸಮಸ್ಯೆಗಳಿಗೆ ಇವತ್ತು ಇಲ್ಲಿ ಉಚಿತವಾಗಿ ಒಂದು ತಪಾಸಣೆ ಹಾಗೂ ಔಷಧಿಗಳನ್ನು ವಿತರಣೆ ಮಾಡ್ಕೊತಾ ಬರ್ತಾ ಇದ್ದಾರೆ. ಸೊ ಇವತ್ತು ಅಷ್ಟೇ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಇವತ್ತು ಜಿಗಣಿ ಭಾಗದ ಭಾಗದಲ್ಲಿರ್ತಕ್ಕಂಥ ಜನ ಬಂದು ಆ, ಏನು ಈ ಒಂದು ಉಚಿತ ಶ್- ಆರೋಗ್ಯ ಶಿಬಿರ ಇದೆ, ಅದನ್ನ ಸದುಪಯೋಗ ಪಡಿಸ್ಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲೂ ಸಹ ಕೆ ಟಿ ಎಂ ಸಂಸ್ಥೆ ಇದೇ ರೀತಿಯಾದಂಥ ಒಂದು ಸೋಷಿಯಲ್ ಆಕ್ಟಿವಿಟೀಸ್ನ ನಡೆಸ್ತಾ ಇರಲಿ ಅಂತ ಈ ಸಂದರ್ಭದಲ್ಲಿ ನಾನು ಕೇಳ್ಕೊತಾ ಇದ್ದೀನಿ.
ನಮಸ್ಕಾರ ಎಲ್ಲರೂ.
To start, I'd like to thank thank you ಹೇಳ್ತೀನಿ ಪ್ರವೀಣ್ ಸರ್ಗೆ, ಮಧುಸೂದನ್ ಸರ್ಗೆ. ಇಬ್ರು ಕೆ ಟಿ ಟಿ ಎಮ್ ಇಂದ ಇದ್ದಾರೆ. ಇದು ಕೆ ಟಿ ಟಿ ಎಮ್ದು ಐದನೇ ಕ್ಯಾಂಪ್ ಜಿಗ್ನಿನಲ್ಲಿ. ಹ್ಮ್, ಜಿಗ್ನಿದು ಜನಗೆ ಫ್ರೀ ಕ್ಯಾಂಪ್ ಇದು. ಈ ಟೈಪ್ ಕ್ಯಾಂಪ್ ಜಾಸ್ತಿ ಆಗಿಲ್ಲ ಎಲ್ಲ ಜಾಗನಲ್ಲಿ. ಆ, ಎಲ್ಲ ಅರೇಂಜ್ಮೆಂಟ್ಸ್ ಮಾಡಿದ್ವಿ. ಇದರಲ್ಲಿ ಮಾತ್ರೆಯನ್ನು ಕೊಡ್ತಾ ಇದ್ವಿ. ಆ್ಯಂಡ್ ಲೋಕಲ್ ಸಪೋರ್ಟ್ನ ಜಾಸ್ತಿ ಈ ಟೈಪ್ ಸಪೋರ್ಟ್ ಎಲ್ಲಿ ಸಿಕ್ಕಲ್ಲ ಇಂಡಿಯಾನಲ್ಲಿ. ಪ್ರವೀಣ್ ಅವರಿದ್ದಾರೆ. ಕೋವಿಡ್ ಟೈಮಿಂದ, ಪ್ರವೀಣ್ ಪ್ರವೀಣ್ ಇಬ್ರು ಕೋವಿಡ್ ಟೈಮಿಂದ ಹೆಲ್ಪ್ ಮಾಡ್ತಾ ಇದ್ದಾರೆ. ಜಿಗ್ ಜಿಗ್ನಿದು ಆನಿಕಲ್ದು ಜನಗೆ, not only Jigani, full ಆನಿಕಲ್ದು ಇವ್ರು ಎಲ್ಲರಿಗೂ ನೋಡ್ತಾರೆ. ಆ, ಆಮೇಲೆ ಜನನು ಇಲ್ಲಿ ಬಹಳ ಚೆನ್ನಾಗಿದೆ, ಬಹಳ ಕೋಆಪ್ರೇಟ್ ಮಾಡ್ತಾರೆ, ಟೈಮ್ನಲ್ಲಿ ಬರ್ತಾರೆ, ಹ್ಮ್ ಬಹಳ ಪೇಷಂಟ್ ಇರ್ತಾರೆ. ಅದಕ್ಕೆ ನಮಗೇನು ಬಹಳ ಪ್ರೀತಿ ಆಗುತ್ತೆ ಇದೆಲ್ಲ ಕೆಲಸ ಮಾಡೋಕ್ಕೆ. So thank you very much, right? And I should thank the media also. You also coming and cover things like this. ಇದೆಲ್ಲ ಕವರ್ ಮಾಡ್ತೀರಾ, ನಮಗೆ ಎನ್ಕರೇಜ್ಮೆಂಟ್ ಮಾಡ್ತೀರಾ, right? So thank you very much.
ಯುನೈಟೆಡ್ಸ್ ಮತ್ತು ಕಿರ್ಲೋಸ್ಕರ್ ಕಂಪನಿಯ ಸಹಭಾಗಿತ್ವದಲ್ಲಿ ಇವತ್ತು ಜಿಗಣಿ ಭಾಗದಲ್ಲಿ ಒಂದು ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋ- ಆಯೋಜನೆ ಮಾಡಿರ್ತಕ್ಕಂಥದ್ದು. ಈ ತಪಾಸಣಾ ಶಿಬಿರದಲ್ಲಿ ಅನೇಕ ನಾಗರಿಕರು ಬಂದು ಈಗಾಗಲೇ ಪರೀಕ್ಷೆಯನ್ನ ಮಾಡಿಸ್ತಾ ಇದ್ದಾರೆ. ಇನ್ನು ಯಾರೆಲ್ಲ ಬಂದಿಲ್ಲ, ಅವರು ಸಹ ಒಂದು ತಪಾಸಣೆ ಶಿಬಿರದ ಪ್ರಯೋಜನವನ್ನು ಪಡ್ಕೋಬೇಕಂತೇಳಿ ನಾನು ಸಾರ್ವಜನಿಕರಲ್ಲಿ ವಿನಂತಿಯನ್ನ ಮಾಡ್ತಾ, ರಕ್ತದೊತ್ತಡ ಮತ್ತು ಡಯಾಬಿಟಿಕ್ ಮತ್ತೆ ಜನರಲ್ ಚೆಕಪ್ ಮತ್ತೆ ನುರಿತ ವೈದ್ಯರ ತಂಡ ಮತ್ತೆ ಉತ್ತಮ ಗುಣಮಟ್ಟದ ಔಷಧಿಗಳನ್ನ, ವಿಶೇಷವಾಗಿ ಅನೇಕ ಇವತ್ತು ಮೆಡಿಕಲ್ ಮಾಫಿಯಾ ಮಧ್ಯದಲ್ಲಿ ಉತ್ತಮ ಗುಣಮಟ್ಟವಾಗಿರ್ತಕ್ಕಂಥ ಒಳ್ಳೆ ಬ್ರಾಂಡೆಡ್ ಕಂಪ್ನಿಗಳಿಂದ ಸಾರ್ವಜನಿಕರಿಗೆ ಉಚಿತವಾಗಿ ಒಂದು ಔಷಧಿಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಇವತ್ತು ಸಂಸ್ಥೆ ಮಾಡ್ತದೆ. ನಿಜಕ್ಕೂ ಸಾರ್ವಜನಿಕರ ಪರವಾಗಿ ಜಿಗಣಿ ಪುರಸಭೆ ವತಿಯಿಂದ ಅವರಿಗೆ ತುಂಬ ಹೃದಯ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಇನ್ನಷ್ಟು ಉತ್ತಮವಾಗಿರ್ತಕ್ಕಂಥ ಕೆಲಸಗಳನ್ನು, ಇನ್ನಷ್ಟು ಉಚಿತವಾಗಿರ್ತಕ್ಕಂಥ ಎಲ್ಲಾ ರೀತಿಯ ರೋಗಗಳ ತಪಾಸಣಾ ಶಿಬಿರಗಳನ್ನು ಸಹ ಮುಂದಿನ ದಿನಗಳಲ್ಲಿ ಜಿಗಣಿ ಭಾಗದಲ್ಲಿ, ಹೋಬಳಿಯ ಉ, ಕೇಂದ್ರ ಪ್ರದೇಶದಲ್ಲಿ ಜಿಗಣಿ ಹೋಬಳಿ ಜನತೆಗೆ ಅನುಕೂಲ ಆಗೋ ನಿಟ್ಟಿನಲ್ಲಿ ಒಂದಷ್ಟು ಉತ್ತಮವಾಗಿರ್ತಕ್ಕಂಥ ಕೆಲಸಗಳು ನಾವೆಲ್ಲ ಸೇರಿ ಮಾಡೋಣ ಅಂತೇಳಿ ಅವರಿಗೆ ಶುಭವನ್ನು ಕೋರ್ತೀನಿ.
ಎಲ್ರಿಗೂ ನಮಸ್ಕಾರ. ಆಲ್ರೆಡಿ ನಮಗೆ ಎನೇಬಲ್ ಚೇತನ್ ಸರು ಹಾಗೂ ಟಿ ಎಮ್ ಸಿ ಕೌನ್ಸಿಲ್ ಆಗಿರ್ತಕ್ಕಂಥ ಪ್ರವೀಣ್ ಸರು, ಹಾಗೆ ನಮ್ಮ ಮೆಡಿಕಲ್ ಆಫೀಸರ್ ಇರ್ತಕ್ಕಂಥ ಡಾಕ್ಟರ್ ಮಧುಸೂದನ್ ಆಲ್ರೆಡಿ ಎಲ್ಲ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ನಾನು ಅದನ್ನು ರಿಪೀಟ್ ಮಾಡ್ಲಿಕ್ಕೆ ಹೋಗಲ್ಲ. ಸೊ ಇದರ ಮೂಲ ಉದ್ದೇಶ ಆಲ್ರೆಡಿ ಹೇಳಿದ್ದಾರೆ. ನಾವು ಅಂಡರ್ ಸಿ ಎಸ್ ಆರ್ ಆಕ್ಟಿವಿಟಿಲಿ ನಾವು ಒಂದು ಹೆಲ್ತ್, ಎಜುಕೇಷನ್ನು ಮತ್ತು ಎನ್ವೈರನ್ಮೆಂಟ್ ಇದಕ್ಕೆ ಫೋಕಸ್ ಮಾಡಿ ಈ ಕಾರ್ಯಕ್ರಮ ಹಮ್ಮಿಕೊಳ್ತಿದ್ದೀವಿ. ಆಲ್ರೆಡಿ ಚೇತನ್ ಸರ್ ಹೇಳ್ದಂಗೆ ಇದು ಐದನೇ ಕ್ಯಾಂಪ್ ನಮ್ಮದು. ಪ್ರತಿ ಕ್ಯಾಂಪಲ್ಲೂ ಏನಾದರೂ ಒಂದು ಹೊಸತನ ಇದ್ದೇ ಇರುತ್ತೆ. ಈ ಸತಿ ನಾವು ತ್ರೀ ಪಿಲ್ಲರ್ ಏನು ನಾವು ಗುರಿಯಾಗಿ ಇಟ್ಕೊಂಡು, ಅದೇ ಥರ ಇಲ್ಲಿ ತ್ರೀ ಪಿಲ್ಲರ್ ಥರ, like K E T M, ಎನೇಬಲ್ಸು, ಆಮೇಲೆ T M C plus four pillar ಅಂತ ಅನ್ಬೋದು. N H, I mean Narayana Hrudayalaya ಅವರು ಟೀಮು ಸೇರಿಬಿಟ್ಟು ಈ ಒಂದು ಕೆ ಹೆಲ್ತ್ ಕ್ಯಾಂಪ್ನ ತುಂಬ ಚೆನ್ನಾಗಿ ಕಂಡಕ್ಟ್ ಮಾಡಿದ್ದಾರೆ. ನಾವೇನು ಕ್ರೌಡ್ ಎಕ್ಸ್ಪೆಕ್ಟ್ ಮಾಡಿದ್ವಿ, ಅದಕ್ಕಿಂತ ಡಬಲ್ ಆಗಿ ಬಂದಿದೆ. ಎಷ್ಟು ನಾರ್ಮಲಿ ನಾವು ಹಂಡ್ರೆಡ್ ಒನ್ ಫಿಫ್ಟಿ ಅಂತ ಹೇಳ್ತಾ ಇದ್ವಿ. ಇವತ್ತು ನೋಡಿದರೆ, ಹೋಗ್ತಾರೆ ನೋಡಿದ್ರೆ, ಇವತ್ತಿನ ಮಧ್ಯಾಹ್ನ ಒಂದು ಇನ್ನೂರು ಇನ್ನೂರೈವತ್ತು ರೀಚ್ ಆಗಿದೆ. ಪ್ರಾಬಬ್ಲಿ ಒಂದು ಮುನ್ನೂರು ಜನಕ್ಕನ ಒಂದು ಈ ಉಚಿತ ಸಪ ತಪಾಸಣೆ ಡೆಫಿನೆಟ್ಲಿ ಹೆಲ್ಪ್ಫುಲ್ ಆಗುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಿದ್ದೀನಿ. ಸೊ ನಾವು not only ಬರೀ ಒಂದೇ, ಎರಡು, ಮೂರು ವಾರ್ಡ್ ಅಂತಲ್ಲ, ನಮ್ಮ ಈ ಕ್ಷೇತ್ರದಲ್ಲಿ ಜಿಗಣಿಯಲ್ಲಿ ಹೆಚ್ಚು ಕಡಿಮೆ ಇಪ್ಪತ್ತ್ಮೂರು ವಾರ್ಡ್ ಇದೆ. ಎಲ್ಲ ವಾರ್ಡಲ್ಲಿ ಆಲ್ಮೋಸ್ಟ್ ಏನು ಬೇಸಿಕ್ ಮೂಲ ಕರ್ತ ಮೂಲ ಸೌಲಭ್ಯ ಏನೇನಿದೆಯೋ ಎಲ್ಲರನ್ನೂ ಕವರ್ ಮಾಡಿದ್ವಿ. ಇಲ್ಲಿ ಒಂದು ವಿಶೇಷತೆ ಏನಂತಂದ್ರೆ, ಈ ಜಿಗಣಿಯಲ್ಲಿ ಯಾವುದೇ ಒಂದು ಯಾವುದೇ ಕೌನ್ಸಿಲರ್ ಇರ್ಬೋದು, ಇಪ್ಪತ್ತ್ಮೂರು ವಾರ್ಡ್ ಡಿಫ್ರೆಂಟ್ ಇದು ಏನಿದ್ರು ಎಲ್ಲ ಒಂದಾಗ್ತಾರೆ. ಒಂದಾಗ್ಬಿಟ್ಟು ಒಂದು ಈ ಆಕ್ಟಿವಿಟಿಗೆ ಸಪೋರ್ಟ್ ಮಾಡ್ತಾರೆ. ಎಸ್ಪೆಷಲಿ ಕೆ ಟಿ ಎಮ್ಗಂತೂ ಈ ಇಪ್ಪತ್ತ್ಮೂರು ವಾರ್ಡಲ್ಲಿ ಇರ್ತಕ್ಕಂಥ ಎಲ್ಲ ಕೌನ್ಸಿಲರ್ ತುಂಬಾ ನಮ್ಗೆ ಸಪೋರ್ಟ್ ಮಾಡೋದ್ರಿಂದ ನಾವು ಈ ಥರದ ಆಕ್ಟಿವಿಟೀಸ್ನ ಒಂದು ಕಾರ್ಯಕ್ರಮನ ಮಾಡಲಿಕ್ಕೆ, ಹಂಗೆ ಯಶಸ್ವಿಗೊಳಿಸಲಿಕ್ಕೆ ಮೂಲ ಅವರು ಎಲ್ಲ ಬೆನ್ನೆಲುಬಾಗಿ ನಿಂತಿರ್ತಾರೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಧನ್ಯವಾದಗಳು. Especially T M C enables ಹಾಗೂ ಆ, ನಮ್ಮ ಪಿ ಎಚ್ ಸಿ ಡಾಕ್ಟರ್ ಆಗಿರ್ತಕ್ಕಂಥವರು ಆ, ಕಾರ್ತಿಕ್ ಸರು ಹಾಗೂ ಆ, ಇಲ್ಲಿರ್ತಕ್ಕಂಥ ಸ್ಟಾಫು ಎಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ಒಂದು ಒಂದು ಕೃತಜ್ಞತೆ ತಿಳಿಸೋಕ್ಕೆ ಇಷ್ಟಪಡ್ತೀನಿ. Thank you.
ಇಂದು ಕೆ ಟಿ ಟಿ ಎಂ ವತಿಯಿಂದ ಒಂದು ಆರೋಗ್ಯ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಸೊ ಇಂದಿನ ದಿನದಲ್ಲಿ ತುಂಬಾ ಜನ ಬಂದು ಈ ಆರೋಗ್ಯ ಶಿಬಿರವನ್ನು ಆಗ್- ಈ ಆರೋಗ್ಯ ಶಿಬಿರದಲ್ಲಿ ಆಗ್ತಿರುವಂತಹ ಹೆಲ್ತ್ ಟೆಸ್ಟ್ಗಳನ್ನು ಒಳಗೊಂಡು ಭಾಗಿಯಾಗಿ ಅದರಿಂದ ತುಂಬಾ ಪ್ರಯೋಜನ ಪಡ್ಕೊಂಡಿದ್ದಾರೆ. ಸೊ ಈ ಕ್ಯಾಂಪ್ಗಳಲ್ಲಿ ನಾವು ಮಾಡುವಂತಹ ಒಂದು ಮೂಲ ಉದ್ದೇಶ ಏನಂದ್ರೆ, ಪ್ರಜೆಗಳು ಅಥವಾ ನಮ್ಮ ಜಿಗಣಿಯ ಸಮುದಾಯ ಏನಿದೆ ಅದು ಅತಿ ಉನ್ನತವಾದ ಜೀವನ ಶೈಲಿಯಲ್ಲಿ ಹೋಗಬೇಕು, ಅತಿ ಉನ್ನತವಾದ ಆರೋಗ್ಯವನ್ನು ಪಡಿಬೇಕು ಅನ್ನೋಂಥದ್ದು ನಮ್ಮ ಕಂಪನಿಯ ಟಾಪ್ ಮ್ಯಾನೇಜ್ಮೆಂಟ್ ಅವರ ಮೂಲ ಉದ್ದೇಶ ಆಗಿದೆ. ಸೊ ಆ ಉದ್ದೇಶ ಪೂರ್ಣಗೊಳಿಸಲು ಇವತ್ತು ಹತ್ತು ಅಂಶಗಳನ್ನು ಒಳಗೊಂಡು ನಾವು ಒಂದು ಪರೀಕ್ಷೆಗಳನ್ನ ಮಾಡಿದ್ವಿ. Height, weight, B P test ಮಾಡಿದ್ರಿಂದ ಹಿಡಿದು ಡಾಕ್ಟರ್ಸ್ ಕನ್ಸಲ್ಟೇಷನ್ ಹಾಗೂ ಮೆಡಿಸಿನ್ಸ್ ಕೊಡೋದಷ್ಟೇ ಅಲ್ಲದೆ ಇ ಸಿ ಜಿ ಮತ್ತು ಮೂಳೆ ಸಾಂದ್ರತೆ ಪರೀಕ್ಷೆಯನ್ನು ಕೂಡ ಇವತ್ತು ಮಾಡಲಾಗಿತ್ತು. ಸೊ ಈ ಎಲ್ಲ ಟೆಸ್ಟ್ಗಳಿಗೂ ನಮಗೆ ಸಹಾಯ ಮಾಡಿದಂತಹ ಎನೇಬಲರ್ಸ್ ಇಂಡಿಯಾ ಹಾಗೂ ನಾರಾಯಣ ಹೆಲ್ತ್ಗೆ ನಾವು ಹೃತ್ಪೂರ್ವಕ ವಂದನೆಗಳು ಹಾಗೂ ಧನ್ಯವಾದಗಳನ್ನು ತಿಳಿಸ್ಲಿಕ್ಕೆ ಇಷ್ಟಪಡ್ತೀವಿ. ಸೊ ಅಷ್ಟೇ ಅಲ್ಲದೆ ಈ ಜಿಗಣಿ ಸಮುದಾಯ ಹಾಗೂ ಜಿಗಣಿ ಪುರಸಭೆ ನಮ್ಮ ಬೆನ್ನ ಹಿಂದೆ ಸದಾಕಾಲ ನಿಂತಿದೆ. ಸೊ ಅದಕ್ಕೆ ನಾವು ಎಂದೂ ಚಿರಋಣಿಯಾಗಿರ್ತೀವಿ. ಸೊ ಪುರಸಭೆಯಲ್ಲಿ ಈಗಿರುವಂತಹ ಕೌನ್ಸಿಲರ್ಗಳಾದಂತಹ ಪ್ರವೀಣ್ ಸರ್ ಇರಬಹುದು, ಗಿರೀಶ್ ಸರ್ ಎಕ್ಸ್ ಕೌನ್ಸಿಲರ್ ಇರಬಹುದು, ಹಾಗೆಯೇ ರಾಮಚಂದ್ರಪ್ಪ ಸರ್ ಇರಬಹುದು. ನಮ್ಮ ಈ ಪುರಸಭೆಯಲ್ಲಿ ತುಂಬಾ ರೀತಿಯ ಒಂದು ಆರೋಗ್ಯ ಹಾಗೂ ಸಮಾಜದ ಉನ್ನತ ಏಳಿಗೆಗಾಗಿ ಮಾಡಬೇಕಂತ ಎಲ್ಲ ಕೆಲಸಗಳನ್ನ ಮಾಡಲಿಕ್ಕೆ ನಮ್ಮ ಕಂಪನಿಗೂ ಸಹಾಯ ಮಾಡ್ತಿದ್ದಾರೆ. ಹಾಗೆಯೇ ನಮ್ಮ ಈ ಕಂಪನಿಯ ಒಂದು ಸಹಭಾಗಿತ್ವದಿಂದ ಜಿಗಣಿಗೂ ಸಹಾಯ ಆಗ್ತಿದೆ ಅಂತ ಇವತ್ತು ನಾನು ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತೀನಿ. ಸೊ ಈ ಕಂಪನಿ ಹಾಗೂ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಏನಿದೆ, ಸೊ ಇದಕ್ಕೂ ನಾವು ತುಂಬಾ ಚಿರಋಣಿ ಆಗಿರ್ಬೇಕು ಹಾಗೂ ನಮ್ಮ ಜಿಗಣಿ ಸಮುದಾಯ ಇದಕ್ಕೆ ತುಂಬಾ ಚಿರಋಣಿ ಆಗಿರುತ್ತೆ ಅಂತ ಕೂಡ ನಾನು ಭಾವಿಸ್ತೀನಿ. ಧನ್ಯವಾದ.